ದೇಸಿ ಬೀಜೋತ್ಸವ ಶಿವಮೊಗ್ಗದ ವೀರಶೈವ ಕಲ್ಯಾಣ ಮಂಟಪದಲ್ಲಿ ಆರಂಭವಾಗಿದೆ. ಕೆಳದಿ Shivappa Nayaka ಕೃಷಿ ಮತ್ತು ತೋಟಗಾರಿಕೆ ವಿಜ್ಞಾನಗಳ ಮಹಾವಿದ್ಯಾಲಯ ಸಾವಯವ ಕೃಷಿ ಸಂಶೋಧನಾ ಕೇಂದ್ರದ ಸಹಯೋಗದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಉದ್ಘಾಟನಾ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಬಸವ ಕೇಂದ್ರದ ಬಸವ ಮರುಳಸಿದ್ಧ ಸ್ವಾಮೀಜಿಗಳು ವಹಿಸಿಕೊಂಡಿದ್ರು. ಕೃಷಿ ವಿವಿ ಕುಲಪತಿಗಳಾದ ಡಾಕ್ಟರ್ ಜಗದೀಶ್ ಆರ್ಸಿ ಅವರು ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ್ರು.
ಅನೇಕ ಸೊಪ್ಪಿನ ಬೀಜಗಳನ್ನು
ಮತ್ತೆ ನಮ್ಮ ಪಕ್ಕದ ಚಿತ್ತಣ್ಣ ಒಂದಿಬ್ಬರು ಮೂರು ಜಮೀನು ಮಾತ್ರ ಜೋಗ್ ಭತ್ತ ಬೆಳೀತಾ ಇದ್ವಿ. ಬೇಯಿಸಬೇಕಾದ್ರೆ ಅಂಟು ಪಡ್ಕೊಂಡಿರೋಂಥ ಒಂದು ವಿಚಾರ. ಆಮೇಲೆ.
ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಗಿಡಮೂಲಿಕೆ ಹಾಕಿ ಮಾಡಿರ್ತಕ್ಕಂಥ ಸಿರಿಧಾನ್ಯಗಳ ಮಾಲ್ಟು. ಮತ್ತೆ ಇದು ಮಿಲೆಟ್ಸ್ ಉಂಡೆ, ಜೋಳದ ಅಗಸೆ ಉಂಡೆ, ಮತ್ತೆ ಅಗಸೆ ಉಂಡೆ ಒಳಗಡೆ ಈ ಥರ ಇರುತ್ತೆ. ಮತ್ತೆ ರಾಗಿ ಮಾಲ್ಟು, ಮತ್ತು ಇದು ನಿಪ್ಪಟ್ಟು, ಮತ್ತು ಇದು ಶುಂಠಿ ಪ್ಯಾಕೆಟ್, ಶುಂಠಿ ಕ್ಯಾಂಡಿ ಇದು.
ಈ ದಿನ ದೇಸಿ ಬೀಜೋತ್ಸವ ಅಂತ ಕಾರ್ಯಕ್ರಮ ಮಾಡ್ತಿದ್ದೀವಿ. 2 ದಿನದ ಕಾರ್ಯಕ್ರಮ ಇವತ್ತು ಹಾಗೂ ನಾಳೆ ನಡೆಯುತ್ತೆ. ಇವತ್ತು 11 ಗಂಟೆಗೆ ಉದ್ಘಾಟನೆ ಆಗಿದೆ. ಸಹಜ ಸಮೃದ್ಧ ಸಂಸ್ಥೆ ಹಾಗೂ ಕೆಳದಿ ಕೃಷಿ ವಿದ್ಯಾನಿಲಯ ಹಾಗೂ ಸಾವಯವ ಸಂಶೋಧನಾ ಕೇಂದ್ರ ಇವರ ಜೊತೆ ಕೂಡಿ ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಇದರಲ್ಲಿ ಮುಖ್ಯವಾಗಿ ಏನಿರುತ್ತೆ ಅಂದರೆ, ಈಗ ಹೈಬ್ರಿಡ್ ಬೀಜಗಳು ತುಂಬ ಬಳಕೆಯಲ್ಲಿದೆ. ಎಲ್ಲರೂ ಹೈಬ್ರಿಡ್ ಆಹಾರನೇ ತಿಂತಾ ಇದ್ದಾರೆ. ಆದರೆ ದೇಸಿ ಬೀಜಗಳಲ್ಲಿರುವಂಥ ಸತ್ವ ಹೈಬ್ರಿಡ್ ಬೀಜಗಳಲ್ಲಿ ಅಥವಾ ಬೇರೆ ಸುಧಾರಿತ ತಳಿ ಇರ್ಬೋದು ಅಥವಾ GMO seeds ಅಂತಂದ್ವಿ, ಅದರಲ್ಲಿ ಇರಲ್ಲ. ನಮ್ಮ ಪುರಾತನವಾದ ಪಾರಂಪರಿಕ ದೇಸಿ ಬೀಜಗಳಲ್ಲಿ ತುಂಬ ಸತ್ವ ಇರುತ್ತೆ. ಅದನ್ನು ಸಾವಯವದಲ್ಲಿ ಬೆಳೆದ್ರೆ ಜನರ ಆರೋಗ್ಯ ಕೂಡ ಸುಧಾರಿಸುತ್ತೆ ಅನ್ನೋ ದೃಷ್ಟಿಯಿಂದ ಅದರ ಒಂದು ಅವೇರ್ನೆಸ್ ಮೂಡ್ಸೋಕ್ಕೋಸ್ಕರ ಈ ಥರ ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಈ shivamogga ಜಿಲ್ಲೆ ಹೊರತುಪಡಿಸಿ ಬೇರೆ ಜಿಲ್ಲೆಗಳಿಂದ, ಬೇರೆ ರಾಜ್ಯಗಳಿಂದೆಲ್ಲ ಬಂದಿದ್ದಾರೆ. ಇಲ್ಲಿ ಕರ್ನಾಟಕದ ಎಲ್ಲ ದೇಶಿ ತಳಿಯ ಬೀಜ ಸಂರಕ್ಷಕರು ಬಂದಿದ್ದಾರೆ. ಅದನ್ನು ಪ್ರದರ್ಶನಕ್ಕೆ ಹಾಗೆ ಮಾರಾಟಕ್ಕೆ ಎರಡೂ ಕೂಡ ಇಟ್ಟಿದ್ದಾರೆ.
ನೀವು ಅದನ್ನ ಬೀಜೋತ್ಪಾದನೆ ಮಾಡಿ ನಮಗೆ ಮಾರಾಟ ಮಾಡ್ತೀವಿ ಅಂದ್ರೆ ನೀವು ಬೀಜೋತ್ಪಾದನೆ ಮಾಡಿ ನಮಗೆ ಮಾರಾಟ ಮಾಡಿ ಅಂದ್ರೆ ನಮ್ಮ ಇಂಟ್ರೆಸ್ಟ್ ಏನಂದ್ರೆ ಈ ಎಲ್ಲ ಬೀಜಗಳು ಎಲ್ಲ ಜನಗಳಿಗೆ ಸಿಗಬೇಕು ಮತ್ತು ಪ್ರತಿಯೊಬ್ಬರ ಹಿತ್ತಲ್ಲಿ ಮನೆಯಲ್ಲಿ ಅವರ ತಾರಸಿ ಮೇಲೆ ಇವೆಲ್ಲ ಬೀಜಗಳು ಪ್ರಸಾರ ಆಗ್ಬೇಕು ಅನ್ನೋದೇ ನನ್ನ ಉದ್ದೇಶ. ಇನ್ನೊಂದು ಕೊನೆಯದಾಗಿ ಹೇಳ್ತೀನಿ, ಪ್ರತಿಯೊಬ್ಬರ ಮನೆಯಲ್ಲಿ ಸುಮಾರು 5 ಕೆಜಿಯಿಂದ 8 ಕೆಜಿಯಷ್ಟು ಸಾವಯವ ಪದಾರ್ಥ ಉತ್ಪನ್ನ ಆಗುತ್ತೆ ಶಿವಮೊಗ್ಗದಲ್ಲಿ ಆನ್ ಆವರೇಜ್. ಇದನ್ನು ನಾವು ಏನ್ ಮಾಡ್ತೀವಿ ಯಾರಿಗೂ ಗೊತ್ತಿಲ್ಲ. ನಮ್ಮ ಶಿವಮೊಗ್ಗದ ಜನಸಂಖ್ಯೆಯನ್ನು ತೆಗೆದುಕೊಂಡ್ರೆ, ಇಲ್ಲಿರುವ ಉತ್ಪನ್ನಗಳನ್ನ ತೆಗೆದುಕೊಂಡ್ರೆ ಒಂದು ತಾಲೂಕಿಗೆ ಬೇಕಾಗುವಷ್ಟು ಸಾವಯವ ಗೊಬ್ಬರವನ್ನ ನಾವು ಶಿವಮೊಗ್ಗದಲ್ಲಿ ಮಾಡ್ಬೋದು. ಅದನ್ನು ವ್ಯವಸ್ಥಿತವಾಗಿ ನಾವು ಮಾಡ್ತಾ ಇಲ್ಲ. ಎಲ್ಲವನ್ನೂ ಸಹ ಎಲ್ಲಿಗೆ ಹಾಕ್ತೀವೋ ಗೊತ್ತಿಲ್ಲ, ನಮ್ಮನೆದು ಎಲ್ಲಿ ಹೋಗ್ತದೆ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಸೊ ಈ ತರ ಒಂದು ಉತ್ತೇಜನಕಾರಿ ಇದಕ್ಕೆ ಯಾರಾದರೂ ಯುವಕರ ಮುಂದೆ ಬಂದ್ರೆ ಸಾವಯವ ಪದಾರ್ಥವನ್ನ ತಯಾರು ಮಾಡಿ ಮಾರಾಟ ಮಾಡುವ ಅಂಶಗಳನ್ನ ಅವ್ರು ಬೇಕಂದ್ರೆ ನಾವು ಕೊಡ್ತೇವೆ, ಅವರಿಗೆ ಜಾಗವನ್ನು ಕೊಡ್ತೇವೆ. ಅವರು ಯುವಕರು ನಮ್ಮ ಹತ್ರ ಬರ್ಬೋದು.
ಈ shivamogga ಬೀಜೋಗ ಜಲಮೂಲಗಳ ಸಂರಕ್ಷಣೆ ಆ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾರೆ. ಇಲ್ಲಿಗೆ ಬರಲಿಕ್ಕೆ ಅಂತಂದ್ರೆ ಹಲವಾರು ಕಾರಣಗಳು ಈ ಶಿವಮೊಗ್ಗಕ್ಕೆ. ಮೊದಲನೇದಾಗಿ ನಮ್ಮ BM Mallikarjuna, ಇದು ನಮ್ಮ ಆಯೋಜಕ.